ಸರ್.
ನಮಸ್ತೆ ಸರ್, ಎಲ್ಲರಿಗೂ ಒಂದು ಪ್ರೆಸ್ ಮೀಟ್ ಕರೆದಿದ್ದೆ ಇವತ್ತು. ಎಲ್ಲ ಸೋಷಿಯಲ್ ಮೀಡಿಯಾ ಬಂದಿದ್ದಕ್ಕೆ ಧನ್ಯವಾದಗಳು. ಇದೇ ಚಾನಲ್, ನಿಮ್ಮದೇ ಆದಂಥ ಚಾನಲ್ಗಳಲ್ಲಿ ಡಾಕ್ಟರ್ ಕೆ ಎಂ ಸಂದೇಶ್ ಅನ್ನೋರು ನಮ್ಮ ವಿರುದ್ಧ ಒಂದು ಆರೋಪ ಮಾಡ್ತಾರೆ. ಒಂದು ಒಂದು ಆರು ತಿಂಗಳ ಹಿಂದ್ಗಡೆ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬಾಬು ಅಂತ ಹೇಳ್ಬಿಟ್ಟು.
ಯಾವ ಊರು ಸರ್?
ಪೆದ್ದೂರು ನಮ್ಮದು.
ಹಾಂ ಹಾಂ.
ನಮ್ಮ ತಂದೆ ಹೆಸರು ಬಂದು ವೇಣುಗೋಪಾಲ್ ಅಂತ, ನಮ್ಮ ದೊಡ್ಡಪ್ಪ ಬಂದು ವಿ ಶ್ರೀನಿವಾಸಪ್ಪ ಅಂತ.
ಹ್ಞೂ ಹ್ಞೂ
ಇವರು ಆರೋಪ ಮಾಡೋದೇನು, ದಲಿತರ ಜಮೀನನ್ನ ನಾವು ಕಬಳಿಕೆ ಮಾಡಿದೀವಿ, ಒತ್ತುವರಿ ಮಾಡ್ಕೊಂಡಿದೀವಿ, ಇಪ್ಪತ್ತು ಎಕರೆ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ.
ಹ್ಞೂ ಹ್ಞೂ
ಇದೇ ಸಂದೇಶ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಒಂದು ತಹಸೀಲ್ದಾರ್ಗೆ ಒಂದು ಮನವಿಯನ್ನ ಕೊಡ್ತಾರೆ, ಬಡವರ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಇದನ್ನ ದೊಡ್ಡ ಹೋರಾಟ ಮಾಡ್ತಾರೆ ಅವರು. ಹೋರಾಟ ಮಾಡಿದ್ಮೇಲೆ ತಹಸೀಲ್ದಾರ್ ಅವರು ಇಮಿಡಿಯೇಟ್ ಸಭೆ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಕಳಿಸ್ತಾರೆ. ಯಾರಿಗೆ? ನಮ್ಮ ಆರ್ ಐ ಅವರಿಗೆ, ಬೈಕೂರು ಆರ್ ಐ ಆದಂತ ಉಮೇಶ್ ಸರ್ಗೆ ಕಳಿಸ್ತಾರೆ. ಇವ್ರು ಏನ್ ಮಾಡ್ತಾರೆ, ಅದ್ರ ಪ್ರಕಾರ ನೋಟಿಸ್ ಜಾರಿ ಮಾಡ್ತಾರೆ ನಮಗೆ. ನೋಟಿಸ್ ಜಾರಿ ಮಾಡಿ ಸರ್ವೆಗೆ ಬರ್ತಾರೆ. ಸರ್ವೆಗೆ ಬಂದಾಗ ಸ್ಪಾಟ್ ಅಲ್ಲಿ ಸಂದೇಶ್ ಅವರು ಮತ್ತೆ ಎಲ್ಲ ದಲಿತರು ಏನ್ ಇವ್ರು ಏನೇನ್ ಹೇಳಿರ್ತಾರೆ, ಅರ್ಜಿದಾರ ಇವ್ರು ಯಾರ್ಯಾರು ಕೊಟ್ಟಿದ್ದಾರೋ ಅವರೆಲ್ಲರೂ ಬಂದಿರ್ತಾರೆ. ಸ್ಪಾಟ್ ಅಲ್ಲಿ ಬರ್ತಾರೆ, ಸರ್ವೆ ಮಾಡ್ತಾರೆ. ಅದೇ ಪ್ರಕಾರ ಸರ್ವೆ ಮಾಡಿ ಒಂದು ನಕಾಶೆಯನ್ನ ಸಿದ್ಧಪಡಿಸ್ತಾರೆ. ಯಾರು? ನಮ್ಮ ತಾಲೂಕ್ ಸರ್ವೆ ಶಿವಕುಮಾರ್ ಸರ್ ಒಂದು ಸಿದ್ಧಪಡಿಸ್ತಾರೆ. ಇದನ್ನ ಇಶ್ಯೂ ಮಾಡ್ತಾರೆ ನಮಗೆ. ಇವ್ರೇನೋ ತಹಸೀಲ್ದಾರ್ ಅವರು ಆರ್ಡರ್ ಮಾಡಿರೋದು, ಅವರು ಎಷ್ಟು ಜಾಗದಲ್ಲಿ ಇದ್ದಾರೆ ಅದನ್ನ ವರದಿ ಕೊಡಿ, ಒತ್ತುವರಿ ಆಗಿದಾರ ಅವರು, ಒತ್ತುವರಿ ಇದೆಯಾ ಇಲ್ವಾ ಅವ್ರ ಜಮೀನಲ್ಲಿ, ಇವರು ಒಂದು ವರದಿ ಕೊಡ್ತಾರೆ. ನಮ್ಮ ಆರ್ ಐ ಸಾಹೇಬರು ವರದಿ ಕೊಡ್ತಾರೆ. ಒತ್ತುವರಿ ಇದ್ರೆ ಇದೆ ಅಂತಾರೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ. ಆ ವರದಿ ಪ್ರಕಾರ ಏನಿದೆ ಅಂದ್ರೆ ನಮ್ದೇ ಶಾರ್ಟೇಜ್ ಇದೆ, ನನಗೆ ಐದು ಗುಂಟೆ ಜಮೀನು ಕಮ್ಮಿ ಇದೆ. ನಮ್ಮ ಕುಟುಂಬದ ಒಟ್ಟಾಸ್ತಿ ಹನ್ನೆರಡು ಎಕರೆ ಹತ್ತು ಗುಂಟೆ.
ನಿಮ್ದು ಎಷ್ಟಿದೆ ಟೋಟಲ್ ಸರ್? ನಿಮ್ದು ಎಷ್ಟಿದೆ ಟೋಟಲ್?
ನಮ್ದು ಒಟ್ಟಾಸ್ತಿ ಬಂದು ಹನ್ನೆರಡು ಹನ್ನೆರಡು ಎಕರೆ ಹತ್ತು ಗುಂಟೆ ನಮ್ಮ ಜಮೀನು ಸರ್.
ಅದು ಹೆಂಗೆ ಬಂತು ಸರ್? ನಿಮ್ಗೆ ಹೆಂಗೆ ಬಂತು?
ನಾಲ್ಕು ಎಕರೆ ಹತ್ತು ಗುಂಟೆ ನಮ್ಮ ತಂದೆಯವರಿಗೆ ನೈಂಟಿ ತ್ರೀ ಅಲ್ಲಿ ಸಾಗುವಳಿ ಆಗಿರುತ್ತೆ.
ಹಾಂ
ಸಾಗುವಳಿ ಚೀಟಿ ಮುಖಾಂತರ ಬಂದಿರ್ತಾರೆ. ನೈಂಟಿ ಸಿಕ್ಸ್ ಅಲ್ಲಿ ಸಾಗುವಳಿ ಚೀಟಿ ಕೊಡ್ತಾರೆ.
ಹ್ಞೂ
ನಾಲ್ಕು ಎಕರೆ ಹತ್ತು ಗುಂಟೆ. ಇನ್ನು ಎಂಟು ಗುಂಟೆ ಎಂಟು ಎಕರೆ ನಾವು ವಿಭಾಗದಲ್ಲಿ ಬರ್ತದೆ. ನಮ್ಮ ತಾತಾಗೆ ಪೂರ್ವಕ್ಕೆಂದು ವಿಭಾಗದಲ್ಲಿ ಬರ್ತದೆ.
ಪೂರ್ವಿಕದ್ದು.
ಅಣ್ಣ ಅವರು ಅಣ್ಣ ತಮ್ಮಂದ್ರು ವಿಭಾಗವಾಗಿ ಎಂಟು ಎಕರೆ ಬರ್ತದೆ.
ಹ್ಞೂ
ಒಟ್ಟು ಅದು ಸೇರಿಸಿ ನಮ್ಮ ತಂದೆ ಹೆಸರಲ್ಲಿ ಇರುವಂತ ನಾಲ್ಕು ಎಕರೆ ಹತ್ತು ಗುಂಟೆ ಸೇರಿಸಿ ಒಟ್ಟು ಹನ್ನೆರಡು ಎಕರೆ ಹತ್ತು ಗುಂಟೆ ನಮ್ಮ ಕುಟುಂಬದಲ್ಲಿ ಇರ್ತದೆ. ನಾಲ್ಕು ಜನ. ಯಾರು ಆ ನಾಲ್ಕು ಜನ? ವಿ ಶ್ರೀನಿವಾಸಪ್ಪ ಬಿನ್ ಬಿ ವೆಂಕಟರಾಮಯ್ಯ ನಾಲ್ಕು ಎಕರೆ.
ಹ್ಞೂ
ಯಶೋದಮ್ಮ ಅಂದ್ರೆ ಯಾರು? ನಮ್ಮ ದೊಡ್ಡಪ್ಪ ಅವರ ಹೆಂಡತಿ, ನಮ್ಮ ದೊಡ್ಡಮ್ಮ, ಅವ್ರ ಹೆಸರಲ್ಲಿ ಎರಡು ಎಕರೆ. ವಿ ವೇಣುಗೋಪಾಲ್ ಹೆಸರಲ್ಲಿ ಎರಡು ಎಕರೆ. ಮತ್ತೆ ನಮ್ಮ ತಾಯಿ ಆದಂತ ವಿಜಯಮ್ಮ ಅವ್ರ ಹೆಸರಲ್ಲಿ ನಾಲ್ಕು ಎಕರೆ ಹತ್ತು ಗುಂಟೆ ಇರ್ತದೆ. ಈಗ ವಿಜಯಮ್ಮ ತೀರ್ಕೋತಾರೆ ನಮ್ಮ ತಾಯಿ ಒಂದು ಟೂ ಮಂತ್ಸ್ ಬ್ಯಾಕ್. ಅವರಿಂದ ಈ ನನ್ನ ಹೆಸರು ಆಗಿದೆ. ಪೂರ್ತಿ ವರ್ಷ ಖಾತೆಯಲ್ಲಿ ನನ್ನ ಹೆಸರು ಬಂದಿದೆ.
ನಾಲ್ಕು ಎಕರೆ ಹತ್ತು ಗುಂಟೆ ಈ ನನ್ನ ಹೆಸರು ಪ್ರೆಸೆಂಟ್ ಪಣಿಯಲ್ಲಿ ಬರ್ತಾ ಇದೆ.
ಹ್ಮ್
ಒಟ್ಟು ನಮ್ಮ ಕುಟುಂಬದ ಹನ್ನೆರಡು ಎಕರೆ ಹತ್ತು ಗುಂಟೆ. ಇದು ನಮ್ಮ ಆಕ್ಚುಲಿ ಇದಕ್ಕೂ ದಲಿತರಿಗೂ ಸಂಬಂಧ ಇಲ್ಲ. ಅವ್ರಿಗೆ ಗ್ರ್ಯಾಂಟ್ ಜಮೀನಲ್ಲ, ಏನೂ ಅಲ್ಲ, ಇದು ಈ ನಮ್ಮ ಜಮೀನು ಅಲ್ಲ.
ಇನಾಮಿ ಜಮೀನು ಅಲ್ಲ.
ಇದು ಆಕ್ಚುಲಿ ಮೂಲ ಬಂದು ನಮ್ಮ ಕುಟುಂಬದ್ದೇ. ಆ ವಿ ಮುನಿಯಪ್ಪ ಅನ್ನೋರು ನಮ್ಮ ಚಿಕ್ತಾತ್ನವರು, ಯಾರು ನಮ್ಮ ಸಂದೇಶ ಅವ್ರು ಕರ್ಕೊ ಬರ್ತಾರಲ್ಲ ಅವ್ರ ಜೊತೆ ಇರೋದು.
ಹ್ಮ್
ನಿನ್ನೆ ವಿಡಿಯೋದಲ್ಲಿ ನೋಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಇದೆ.
ಹೌದು.
ಅಲ್ಲಿ ಪಕ್ಕದಲ್ಲಿ ಕೂತಿರೋಂಥದ್ದು ನಮ್ಮ ಅಣ್ಣನೇ, ಬೇರೆ ಯಾರು ಅಲ್ಲ.
ಯಾರು?
ಮಂಜುನಾಥ್ ಅಂತ ಹೇಳ್ಬಿಟ್ಟು ಇದ್ದಾರೆ, ಅವರು ನಮ್ಮ ಅಣ್ಣನೇ.
ಹಾಂ, ಅವ್ರು ನಿಮ್ಮ ಅಣ್ಣ. ಹಾಂ.
ಅವರು ನಮ್ಗೆ ಡಿಸ್ಪ್ಯೂಟ್ಸ್ ನಡೀತಾ ಇದೆ, ನಮ್ಮ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಅಲ್ಲಿ ನಡೀತಾ ಇದೆ. ಇದೇ ಒಂದು ವಿಚಾರವಾಗಿ, ಇದೇ ಜಮೀನು ವಿಚಾರವಾಗಿ O S number four nought nine bar two thousand eight ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ನಮ್ಮ ತಾತ ಅವರು ಕೇಸ್ ಹಾಕ್ತಾರೆ, ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾರು? ವಿ ವಿ ಮುನಿಯಪ್ಪ ಮೇಲೆ. ವಿ ಮುನಿಯಪ್ಪ ಮೇಲೆ ಕೇಸ್ ನಡೀತದೆ. ಎರಡ್ ಸಾವಿರದ ಹನ್ನೊಂದು ನಮ್ ಡಿಗ್ರಿ ಆಗುತ್ತೆ. ಯಾರಿಗೆ? ನಮ್ಮ ತಾತಗೆ, ಬಿ ವೆಂಕಟರಾಮಯ್ಯನವರಿಗೆ ಡಿಗ್ರಿ ಆಗುತ್ತೆ.
ವಿ ಮುನಿಯಪ್ಪ ಯಾರು ಸರ್?
ವಿ ಮುನಿಯಪ್ಪದ ಒಂದು ನಮ್ಮ ತಾತ ಇದಾರಲ್ಲ, ಅವ್ರ ತಮ್ಮನ ಮಗ,
ಸರ್, ಅದು ಸರ್ವೆ ನಂಬರ್ ಹನ್ನೆರಡು ಅಲ್ಲ ಅದು?
ಅವ್ರ ಚಿಕ್ಕಪ್ಪನ ಮಗ, ಸಾರಿ ಅವ್ರ ಚಿಕ್ಕಪ್ಪನ ಮಗ.
ಅಂದ್ರೆ ಒಂದೇ ಕುಟುಂಬದ ಇದು ಗಲಾಟೆ ಇದೆ.
ಒಂದೇ ಕುಟುಂಬ, ಒಂದೇ ಕುಟುಂಬದ್ದೇ.
ಹ್ಮ್ ಹ್ಮ್
ಸರ್ವೆ ನಂಬರ್ ಹನ್ನೆರಡು ಎಂ ಬೈಪಲ್ಲಿ.
ಎಂ ಬೈಪಲ್ಲಿ.
ಹ್ಮ್
ನಮ್ದು ವಾಸ ಬಂದು ಪೆದ್ದೂರು, ಪೆದ್ದೂರು ಗ್ರಾಮಸ್ಥರು ನಾವು. ಎರಡ್ ಸಾವಿರದ ಹನ್ನೊಂದರಲ್ಲಿ ಡಿಗ್ರಿ ಆಗುತ್ತೆ ನನಗೆ. ಯಾರಿಗೆ? ನಮ್ಮ ತಾತಾಗೆ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಬರುತ್ತೆ.
ಹ್ಮ್
ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಇದೆ, ಎಲ್ಲ ಇದೆ. ಇದಾದ ಮೇಲೆ ಇವ್ರೇನ್ ಮಾಡ್ತಾರೆ, ಇವ್ರ ಹೆಸರಲ್ಲಿ ವಿ ಮುನಿಯಪ್ಪ ಮತ್ತು ಅವ್ರ ತಮ್ಮ ವಿ ರಾಮಪ್ಪ ಅಂತಿದ್ದಾರೆ, ಅವ್ರ ಹೆಸರಲ್ಲಿ ಎಂಟು ಎಕರೆ ಇರ್ತದೆ.
ಹ್ಮ್
ಅವರು ಎರಡ್ ಸಾವಿರದ ಇಸ್ವಿ ಅವ್ರಿಗೂ ಗ್ರಾಂಟ್ ಆಗಿರೋ ಜಮೀನೆ. ನಮ್ಮ ತಂದೆಗೆ ಯಾವಾಗ ಗ್ರಾಂಟ್ ಆಗುತ್ತೋ ಅವ್ರಿಗೂ ಅದೇ ಟೈಮಲ್ಲಿ ಗ್ರಾಂಟ್ ಆಗಿದೆ. ಗ್ರಾಂಟ್ ಆದಾಗ ಅವ್ರು ಎಂಟು ಎಕರೆನ ಶ್ರೀನಿವಾಸ ಗೌಡ ಅನ್ನೋರು ಮಾರ್ತಾರೆ. ಜಿ ಎನ್ ಶ್ರೀನಿವಾಸ ಗೌಡ ಅನ್ನೋರಿಗೆ ಸೇಲ್ ಆಗಿದೆ.
ಹ್ಮ್
ಅವ್ರು ಏನ್ ಮಾಡ್ತಾರೆ, ಇದೇನೋ ನನ್ಗೆ ಬೇಡಪ್ಪ ಜಮೀನು ಅಂತ ಹೇಳ್ಬಿಟ್ಟು ನಾನು ಕೊಟ್ಬಿಡ್ತೀನಿ ರಿಟರ್ನ್ ಅಂತ ಹೇಳಿದಾಗ, ನನಗೆ ಬೇಡಪ್ಪ ಅಂತ ಹೇಳಿದಾಗ ಇವರು ಜಿ ಎನ್ ಶ್ರೀನಿವಾಸ ಗೌಡರು ಬಂದು ನಮ್ಮ ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ಗೆ ಸೇಲ್ ಮಾಡ್ಕೊಡ್ತಾರೆ. ಅಲ್ಲಿಂದ ಏನ್ ಮಾಡ್ತಾರೆ, ಈ ಎಂಟು ಎಕರೆನ S C S T corporation sale ಆದ ಮೇಲೆ ಅದನ್ನ ಮತ್ತೆ ಇವ್ರಿಗೆ ದರಖಾಸ್ತಿಯಲ್ಲಿ ಮತ್ತೆ grant S C S T corporation ಇದರಿಂದ ದಲಿತರಿಗೆ ಜಮೀನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ವಿ ಮುನಿಯಪ್ಪನವರು ಅರ್ಜಿ ಹಾಕಿಸ್ತಾರೆ.
ಹ್ಮ್
ಅರ್ಜಿ ಹಾಕಿಸಿ ಅವ್ರ ಹೆಸರಿಗೆ ಎರಡೆರಡು ಎಕರೆ ಗ್ರಾಂಟ್ ಮಾಡಿಸ್ತಾರೆ. ಇಲ್ಲಿ ಪ್ಯೂರ್ಲಿ ದುಡ್ಡುಗಾಗಿ ಅಷ್ಟೇ ನಡೆದಿರೋದು
ಅಲ್ಲ ಸರ್, ಅಲ್ಲ ಸರ್, ಇವಾಗ ಇವ್ರು ಯಾಕೆ ಸಮಾಜ ಕಲ್ಯಾಣ ಇಲಾಖೆಗೆ ಮಾಡ್ಕೊಟ್ರು ಅಂತ ನಂಗೆ ಅರ್ಥ ಆಗಿಲ್ಲ.
ಸರ್, ಅದು ನನಗೆ ಗೊತ್ತಿಲ್ಲ. ಜಿ ಎನ್ ಶ್ರೀನಿವಾಸ್ ಗೌಡರು
ಅಲ್ಲ, ಈಗ ನಿಮ್ಮ ಜಮೀನನ್ನ ಸಿ ಜಿ ಶ್ರೀನಿವಾಸ್ ಗೌಡರು ಸಮಾಜ ಕಲ್ಯಾಣ ಇಲಾಖೆಗೆ ಯಾಕೆ ಮಾಡ್ಕೊಟ್ರು, ಏನು ಉದ್ದೇಶ?
ಸರ್ ಅಲ್ಲ, ಜಿ ಎನ್ ಜಿ ಎನ್ ಶ್ರೀನಿವಾಸ್ ಗೌಡರು ಸರ್ ಅವರು ಅಮೌಂಟ್ ಮಾಡಿದ್ದಾರೆ, ಸೇಲ್ ಮಾಡಿದ್ದಾರೆ, ಅಮೌಂಟ್ ತಗೊಂಡಿದ್ದಾರೆ.
ಅಲ್ಲ ಸರ್, ಅವ್ರಿಗೆ ಯಾಕೆ ಮಾರಿದ್ರು ಅಂತ ನಾನು ಹೇಳ್ತಾ ಇರೋದು.
ಅದನ್ನ ಅವ್ರನ್ನೇ ಕೇಳಬೇಕು ಸರ್, ಮಾರ್ಬೋದಾಗಿತ್ತು
ಬೇರೆ ಯಾರಿಗಾದ್ರೂ ಮಾಡ್ಬೋದಾಯ್ತಲ್ಲ, ಸಮಾಜ ಕಲ್ಯಾಣ ಇಲಾಖೆಗೆ ಯಾಕೆ ಮಾರಿದ್ರು?
ಸರ್. ಅಲ್ಲಿ ಇದ್ರ ಹಿಂದ್ಗಡೆ ಉದ್ದ ದುರುದ್ದೇಶ ಏನಿದೆ ಅಂದ್ರೆ, ಈಗ ಯಾರು ಈಗ ಈ ಭಾರತಮ್ಮ, ಈಗ ಪ್ರೆಸೆಂಟ್ ಪಾಣಿ ಬರ್ತೇವೆ, ಭಾರತಮ್ಮ, ಲಕ್ಷ್ಮಮ್ಮ,
ಹ್ಮ್ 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 ಹೌದು ಸರ್.
ನಾಲ್ಕು ಜನದಲ್ಲಿ ಪಾಣಿ ಬರ್ತಾ ಇದೆ, ಎರಡೆರಡು ಎಕರೆ ಬರ್ತಾ ಇದೆ.
ನಾಲ್ಕು ನಾಲ್ಕು ಜನ ಬಂದಿದ್ರು. ಹ್ಮ್.
ಇವ್ರು ಯಾರು ಅಂದ್ರೆ, ಇವ್ರ ಪೂರ್ವಿಕರ ಕಾಲದಿಂದಾನು ನಮ್ಮ ಜೊತೆನೆ ಅಣ್ಣ ತಮ್ಮಂದ ತನ ಇದೀವಿ. ಇವನು ಇವರು ನಮ್ಗೇನು ವೈರತ್ವ ಏನಿಲ್ಲ.
ಹ್ಮ್.
ಇವತ್ತು ಬೆಳಗ್ಗೆ ಎದ್ದೇಳಿದ್ರೆ ಅವ್ರ ಮುಖ ನಾವು ನೋಡ್ತೀವಿ, ನಮ್ಮ ಮುಖ ಅವ್ರು ನೋಡ್ತಾರೆ, ನಮ್ಮ ಮನೆ ಹತ್ರನೇ ಇರ್ತಾರೆ, ನಮ್ದು ಕೆಲ್ಸಕ್ಕೆ ಬರ್ತಾರೆ, ಏನಾದ್ರು ಇದ್ರು ನೋಡ್ತಾರೆ.
ಹ್ಮ್.
ನಾವು ಅಣ್ಣ ತಮ್ಮದ ತರಾನೇ ಇದೀವಿ ಅವತ್ತಿಂದಾನು.
ಹ್ಮ್.
ಇದು ಪ್ಯೂರ್ಲಿ ನಮ್ ನಮ್ ಇಂಟರ್ನಲ್ ಪ್ರಾಬ್ಲಮ್. ಯಾರ್ದು? ನಮ್ಮ ಚಿಕ್ಕಪ್ಪ ಅವ್ರದ್ದು, ನಮ್ಮ ನಮ್ಮ ಪ್ರಾಬ್ಲಮ್. ಇದನ್ನ ಏನ್ ಮಾಡ್ತಾವ್ರೆ, ಅನ್ವಾಂಟೆಡ್ಲಿ ದಲಿತರ ಹೆಸರನ್ನು ಯೂಸ್ ಮಾಡ್ತಾ ಇದಾರೆ. ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಅವ್ರ ಜಮೀನ್ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಎಂಟು ಎಕರೆ ಇದೆ, ತಗೊಳ್ಳಿ, ನಿಂದೆಲ್ಲಿದ್ರೆ ಅಲ್ಲಿ ಹೋಗಿ. ನಂದೆಷ್ಟಿದೆ, ನಾನು ಒತ್ತುವರಿ ಮಾಡಿದೀನಿ ಅಂತಂದ್ಮೇಲೆ ದೊಡ್ಡ ಆರೋಪ ಮಾಡಿದ್ರಿ. ನಾನು ದಾಖಲೆ ಇಲ್ಲದೆ ಏನು ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ಆರು ತಿಂಗಳಿಂದ ನಾನು ಮಾತಾಡ್ಲಿಲ್ಲ.
ಹ್ಮ್.
ಸರ್ವೆ ಏನೇನ್ ನಡೀತದೋ ನಡೀಲಿ, ರಿಪೋರ್ಟ್ ಬರಲಿ, ನಂದು ಒತ್ತುವರಿ ಇದೆಯಾ ತಗೊಳ್ಳಿ.
ಹ್ಮ್.
ಯಾಕಂದ್ರೆ ನನ್ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ನಾನು ಸರ್ವೆ ಮಾಡಿಸ್ಕೊಂಡೆ, ನಂದು ನಾನು ಫೆನ್ಸಿಂಗ್ ಹಾಕೊಂಡ್ರು. ನಿನ್ನೆ ಮೊನ್ನೆ ಹಾಕಿರೋ ಫೆನ್ಸಿಂಗ್ ಅಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಹಾ.
ಶ್ರೀನಿವಾಸ್ ಗೌಡ ಅಂತಾರಲ್ಲ, ಯಾವ ಜಮೀನು?
Sir, G G N ಶ್ರೀನಿವಾಸ್ ಗೌಡ ಅನ್ನೋರು ಕುರುಬರು.
ಅವರು ಯಾವ ಜಮೀನ ಸಮಾಜ ಕಲ್ಯಾಣ
ಈ ವಿ ಮುನಿಯಪ್ಪ ಸರ್ವೆ ನಂಬರ್ ಹನ್ನೆರಡು.
ಈಗ ಹನ್ನೆರಡು ನಿಮ್ಮದಲ್ವಾ ಅದು?
ಹನ್ನೆರಡರಲ್ಲಿ ಇದು ಪಿ ನಂಬರ್. ಐವತ್ಮೂರು ಎಕರೆ ಬಂದು ಗೋಮಾಳಿ ಜಮೀನು. ಐವತ್ಮೂರು ಎಕರೆ.
ನಿಮ್ಮ ಪೂರ್ವಿಕರದು ನೀವು ಹೇಳಿದ್ರಲ್ಲ ಇತಿಹಾಸ, ಅದು ಅದನ್ನ ಮಾರಿದಾರ ಸಮಾಜ ಕಲ್ಯಾಣ?
ಹೌದು. ಇಲ್ಲ, ನಮ್ ಜಮೀನ್ ಮಾರಿಲ್ಲ.
ಇನ್ಯಾವ?
ವಿ ಮುನಿಯಪ್ಪ ಮತ್ತು ವೀರಮ್ಮಪ್ಪ ವಿಭಾಗಕ್ಕೆ ಹೋಯ್ತಲ್ಲ ಎಂಟು ಎಕರೆ, ನಮ್ಮ ತಾತ ವಿಭಾಗ ಎಂಟು ಎಕರೆ ಬಂತು.
ಹ್ಮ್ ಹ್ಮ್
ಅವ್ರು ಎಂಟು ಎಕರೆ ಅವ್ರ ಹೆಸರಲ್ಲಿ ಇದೆ. ಸಾಗುವಳಿ ಮಾಹಿತಿ ನೀನ್ ಅದ್ನ ಇಟ್ಕೋ. ಈ ಎಂಟು ಎಕರೆ ಪರ್ಚೇಸ್ ಮಾಡಿದ್ವಿ ನಾವು. ಯಾರು? ವಿ ಮುನಿಯಪ್ಪ ಅನ್ನೋರೇ ಪರ್ಚೇಸ್ ಮಾಡಿದ್ರು.
ಯಾರ ಹತ್ರ ಇಂದ?
ಆ, ಅಲ್ಲೇ ಆ, ಬೈಪಲ್ಲಿ ಗ್ರಾಮಸ್ಥದಿಂದಾನೆ ಅಲ್ಲೇ ಪರ್ಚೇಸ್ ಮಾಡಿದ್ರು. ಆ ವಿಭಾಗದಲ್ಲಿ ಈ ಎಂಟು ಎಕರೆ ನಮ್ಮ ತಾತಕ್ಕೆ ಬರುತ್ತೆ. ನಾವು ವಿಭಾಗಗಳು ಹೋಗ್ತೀವಿ.
ಹ್ಮ್
ಯಾರು? ನಮ್ಮ ತಾತ ಮತ್ತು ವಿ ಮುನಿಯಪ್ಪ ಎಲ್ಲ ಒಟ್ಟು ಕುಟುಂಬ.
ಹ್ಮ್
ಒಟ್ಟು ಕುಟುಂಬ ಇದ್ದಾಗ ಇವ್ರು ಡಿವೈಡ್ ಆಗ್ತಾರೆ.
ಹ್ಮ್
ಡಿವೈಡ್ ಆದಾಗ ವೆಂಕಟರಾಮಯ್ಯನವ್ರಿಗೆ ಎಂಟು ಎಕರೆ ಪಾರ್ಟಿಷನ್ ಅಲ್ಲಿ ಬರುತ್ತೆ.
ಹ್ಮ್
ಇನ್ ಎಂಟು ಎಕರೆ ವಿ ರಾಮಪ್ಪ, ವಿ ಮುನಿಯಪ್ಪ ನಿಮ್ಮ ಹೆಸರಲ್ಲೇ ಇದೆ ಪಾಣಿ, ಅದ್ ನೀವು ಹಂಗೆ ಇಟ್ಕೊಳ್ಳಿ.
ಹ್ಮ್.
ಆ ಲ್ಯಾಂಡ್ ಇವರು ಸೇಲ್ ಇದ್ ಮಾಡ್ತಾರೆ. ಯಾರಿಗೆ? ಜಿ ಎನ್ ಶ್ರೀನಿವಾಸ್ ಗೌಡ ಅನ್ನೋರು.
ಸಮಾಜ ಕಲ್ಯಾಣ ಈಗ ಇದ್ ಮಾಡ್ತಾರೆ.
ಕುರುಬ್ರು.
ಹ್ಮ್ ಹ್ಮ್
ಅವರು ನಮ್ಮೂರವ್ರೆ, ಬೇರೆಯವ್ರೇನಲ್ಲ. ಅವ್ರು ಮಾರ್ತಾರೆ. ಮತ್ತೆ ಇದು ಇಂಟರ್ನಲ್ ಪ್ರಾಬ್ಲಮ್ ಆದಾಗ ಇವ್ರು ಇವ್ರು ಕಚ್ಚಾಡ್ಕೊಂಡು ಇವ್ರು ಏನ್ ಮಾಡ್ತಾರೆ, ಜಿ ಎನ್ ಶ್ರೀನಿವಾಸ್ ಗೌಡ್ರು ಬಂದು ಕಾರ್ಪೊರೇಷನ್ ಮಾರ್ತಾರೆ, ಸೇಲ್ it ಮಾಡ್ತಾರೆ, ಕಾರ್ಪೊರೇಷನ್ ಬಿಟ್ಕೊಡ್ತಾರೆ.
ಹ್ಮ್.
ಕಾರ್ಪೊರೇಷನ್ ಇವ್ರಿಗೆ ಅಮೌಂಟ್ ಕೊಡುತ್ತೆ, ಬೈ ಚೆಕ್ ಅಲ್ಲೇ ಕೊಟ್ಟಿದೆ ಅಮೌಂಟ್.
ಹ್ಮ್ ಹ್ಮ್
ಕಾರ್ಪೊರೇಷನ್ ಪರ್ಚೇಸ್ ಮಾಡಿ ಮತ್ತೆ ಈ ವಿ ಮುನಿಯಪ್ಪ ಅನ್ನೋರು ಇವ್ರ ಕೈಲಿ ಅರ್ಜಿ ಹಾಕ್ಸ್ತಾರೆ.
ಹ್ಮ್ ಹ್ಮ್
ಇವ್ರು ನಮ್ಮ ಹತ್ರನೇ ಇರೋರು. ಮತ್ತೆ ಇದೊಂದು ಜಿ ಪಿ ಎ ಮಾಡ್ಕೊತಾರೆ.
ಹ್ಮ್.
ನೋಡಿ, ಇಲ್ಲೇ ಇದೆ, ಶ್ರೀಮತಿ ಭಾರತಮ್ಮ, ಶ್ರೀಮತಿ ಲಕ್ಷ್ಮಮ್ಮ.
ಹ್ಮ್
ಇವ್ರದ್ದು ಪಾಣಿ ಬರ್ತಾ ಇದೆ ಅಟ್ ಪ್ರೆಸೆಂಟ್. ಈಗ ಇವ್ರು ನಮ್ಮ ಮೇಲೆ ಒಂದು ಕೇಸ್ ಹಾಕ್ತಾರೆ ಇವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒತ್ತುವರಿ ಮಾಡ್ಕೊಂಡಿದೀವಿ ಅಂತ.
ಹ್ಮ್ ಹ್ಮ್.
ಇವ್ರು ಇದು ಮುಚ್ಚಿರ್ತಾರೆ.
ಹ್ಮ್.
ಯಾರಿಗೆ? ನಮ್ಮ ತಹಸೀಲ್ದಾರ್ ಮೇಡಮ್ಗೆ ಈ ಮಾಹಿತಿ ಕೊಡಲ್ಲ ಅವರು.
ಹ್ಮ್.
ಆಲ್ರೆಡಿ ಸಿವಿಲ್ ಕೋರ್ಟ್ ಅಲ್ಲಿ ಇದೆ, ಸಿವಿಲ್ ಡಿಸ್ಪ್ಯೂಟ್ ನಡೆದಿದೆ. ಆಲ್ರೆಡಿ ಒಂದು ಪರ್ಮನೆಂಟ್ ಇಂಜಂಕ್ಷನ್ ಆರ್ಡರ್ ಒಬ್ಟೈನ್ ಆಗಿದೆ.
ಹ್ಮ್
ಸೇಮ್ ಸರ್ವೆ ನಂಬರ್ ಅಲ್ಲೇ ಸೇಮ್ ಇದಕ್ಕೆ ಎಂಟು ಎಕರೆಗೆ ಪರ್ಮನೆಂಟ್ ಇಂಜಂಕ್ಷನ್ ಆರ್ಡರ್ ನಮ್ಗೆ ಒಬ್ಟೈನ್ ಆಗಿದೆ. ಇದ್ರ ಮೇಲೆ ಅವ್ರು ಚಾಲೆಂಜ್ ಹೋಗ್ಲಿಲ್ಲ, ಬಿಟ್ಬಿಟ್ರು.
ಹ್ಮ್
ಇದು ಡಿಕ್ರಿ ಆಗೋದು ಎರಡ್ ಸಾವಿರದ ಹನ್ನೊಂದರಲ್ಲಿ. ಇದನ್ನ ಏನ್ ಮಾಡ್ತಾರೆ, ಇಲ್ಲಿ ಜಿ ಪಿ ಅಂತಿದೆ ನೋಡಿ ನಿಮ್ಗೆ.
ಹ್ಮ್ hmm
Plaintiff number one and two are represented by their G P A holder V Muniyappa.
Hmm
ಅಲ್ಲಿಗೆ ಉದ್ದೇಶ ಏನಿದು? ದಲಿತರ ಜಮೀನು ನೀನ್ ಯಾಕೆ ಜಿ ಪಿ ಎ ತಗೊಂಡೆ ಅವ್ರ ಹತ್ರ? ನೀವು ಕೋರ್ಟ್ ಕೊಟ್ಟಿರುವಂತ ದಾಖಲಾತಿ ಇದು, ನಂದಲ್ಲ.
ಹ್ಮ್
ಈಗ ನೀವು ವಾಯ್ಸ್ ನಂಬರ್ ಹಾಕಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ವೆರಿಫೈ ಮಾಡಿ. ವಿ ಮುನಿಯಪ್ಪ ಅವ್ರಿಗೆ ಏನ್ ಇಂಟೆನ್ಷನ್ ಇದು? ಈ ವಿ ವಿ ಮುನಿಯಪ್ಪ ಅವ್ರು ತೀರ್ಕೊಂಡಿದ್ದಾರೆ, ಮಗ ಮಂಜುನಾಥ್ ಇದ್ದಾರೆ ಇವಾಗ.
ಹ್ಮ್ ಹ್ಮ್
ಮಂಜುನಾಥ್ ಅವರು ಅವ್ರ ಉದ್ದೇಶ ಏನು ಅಂತ ನಾನು ಕೇಳ್ತಾ ಇದ್ದೀನಿ ತಮ್ಮ ಮೂಲಕ.
ಹ್ಮ್
ಇದು ಆಲ್ರೆಡಿ ಕೇಸ್ ನಡೀತಾ ಇದೆ. ಯಾರ ಮೇಲೆ? ವಿ ಶ್ರೀನಿವಾಸಪ್ಪ, ವಿ ವೇಣುಗೋಪಾಲ್. ವಿ ಶ್ರೀನಿವಾಸ ಬಂದು ವಿ ಶ್ರೀನಿವಾಸಪ್ಪ ಬಂದು ನಮ್ಮ ದೊಡ್ಡಪ್ಪ, ವಿ ವೇಣುಗೋಪಾಲ್ ಬಂದು ನಮ್ಮ ತಂದೆ, ಯಶೋದಮ್ಮ ಬಂದು ನಮ್ಮ ದೊಡ್ಡಮ್ಮ.
ಹ್ಮ್ ಹ್ಮ್
ಇವು ಮೂವರ ಮೇಲೆ ಕೇಸ್ ಹಾಕ್ತಾರೆ. ಯಾರು?
ಮುನಿಯಪ್ಪ ಅವರು.
ಮುನಿಯಪ್ಪ ಅವರು.
ಹ್ಮ್.
ಯಾರ ಪರವಾಗಿ? ಲಕ್ಷ್ಮಮ್ಮ ಮತ್ತೆ ಭಾರತಮ್ಮ ಪರವಾಗಿ.
ಹ್ಮ್
ದಲಿತರ ಜಮೀನು ಅಂತ ಹೇಳ್ಬಿಟ್ಟು ಒತ್ತುವರಿ ಆಗಿದೆ ಅಂತ ಇವ್ರು ಜಿ ಪಿ ಎ ತಗೊಂಡು ಇವರು ಕೇಸ್ ಹಾಕ್ತಾರೆ, ನಡೀತಾ ಇದೆ.
ಹ್ಮ್
ಸಿವಿಲ್ ಡಿಸ್ಪ್ಯೂಟ್ ನಡೀತಾ ಇರಬೇಕಾದ್ರೆ ಈ ಬಿಟ್ವೀನ್ ಅಲ್ಲಿ ನಮ್ಮನ್ನ ಮಾತಾಡಿದ್ರೆ ಡಾಕ್ಟರ್ ಕೆ ಎಂ ಸಂದೇಶ್ ಅವರು ಭೂಗಳ್ರು ಭೂಗಳ್ರು ಅಂತಾರೆ.
ಹ್ಮ್.
ಯಾವ ರೀತಿ ನಾವು ಭೂಗಳ್ರು? ಎಲ್ಲಿ ಕಳ್ತನ ಮಾಡಿದ್ವಿ ನಾವು? ನಮ್ಗೆ ತೇಜೋವಧೆ ಆಗಿದೆ. ನೀವು ದಾಖಲಾತಿ ಇಲ್ಲದೆ, ನೀವೇನು ಪರಿಶೀಲಿಸದೆ ಸಾಮಾಜಿಕ ಮೀಡಿಯಾಗಳಲ್ಲಿ ನೀವು ಆ ಸ್ಟೇಟ್ಮೆಂಟ್ ಮಾಡೋದು ತಪ್ಪು, ಮಾಡಬಾರ್ದು. ತೇಜೋವಧೆ ಆಗಿದೆ. ಒಂದು ಸರ್ವೆ ನಡಿಬೇಕಾದ್ರೆ ನಾನು ಕೇಳ್ತೀನಿ.
ಹ್ಮ್
ಆ ಸರ್ವೆಯಲ್ಲಿ ನನ್ನ ಒಂದು ವಿಡಿಯೋ ಇದೆ. ನಮ್ಮ ಸ್ಪಾಟ್ ಬರ್ತಾರೆ ನಮ್ಮ ಆರ್ ಐ ಸಾಹೇಬ್ರು, ನಮ್ಮ ಆರ್ ಐ ಸಾಹೇಬ್ರು, ನಮ್ಮ ಮತ್ತೆ ನಮ್ಮ ವಿ ಎ ಸಾಹೇಬ್ರು ಎಲ್ಲ ಸರ್ವೆ ಬರ್ತಾರೆ, ಅಳತೆ ಮಾಡ್ತಾರೆ, ಸ್ಕೆಚ್ ಮಾಡ್ತಾರೆ. ನಮ್ಮ ತಾಲೂಕು ಸರ್ವೆ ಆದಂತ ಶಿವಕುಮಾರ್ ಸರ್ ಬರ್ತಾರೆ. ಎಲ್ಲ ಅಳತೆ ಮಾಡಿ ನಾನು ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ. ಏನಂತ? ನಾನು ಒಂದು ಕೋರ್ಟ್ ಆದೇಶ ಕೊಡ್ತೀನಿ.
ಹ್ಮ್ ಹ್ಮ್
ಪರ್ಮನೆಂಟ್ ಇಂಜಂಕ್ಷನ್ ಆರ್ಡರ್ ಇದೆ ಸರ್, ವಿತೌಟ್ ಇಂಟಿಮೇಷನ್ ನೀವು ಹೆಂಗ್ ಬರ್ತೀರಾ? ನನಗೆ ಮಾತ್ರ ಹೆಂಗ್ ಬರ್ತೀರಾ ಸರ್ವೆಗೆ? ನೀವು ಐವತ್ಮೂರು ಎಕರೆ ಸರ್ವೆಗೆ ಬರ್ಲಿಲ್ಲ.
ಹ್ಮ್
ನನ್ನ ಹದ್ದು ಬ- ಬ- ಹದ್ದು ಬಸ್ಸಲ್ಲಿ ಎಷ್ಟಿದೆ, ನಾನು ಎಷ್ಟು ಫೆನ್ಸಿಂಗ್ ಹಾಕಿದ್ದೀನಿ, ಅಷ್ಟಕ್ಕೆ ಮಾತ್ರ ನೀವು ಸರ್ವೆಗೆ ಬಂದ್ರಿ ಯಾಕೆ?
ಹ್ಮ್.
ನಾನು ಪರ್ಮನೆಂಟ್ ಇಂಜಂಕ್ಷನ್ ಇದೆ, ದಯವಿಟ್ಟು ಬರಬೇಡಿ ಅಂತ ಹೇಳ್ತೀನಿ.
ಹ್ಮ್
ಮತ್ತೆ ಲಾಸ್ಟ್ ಹೇಗೆ ವಾದ ವಿವಾದ ಆಗುತ್ತೆ. ವಾದ ವಿವಾದ ಆದ್ಮೇಲೆ ನಾನು ಹೇಳ್ತೀನಿ, ಸರ್, ನಾನು ಗೌರ್ಮೆಂಟ್ ಅಧಿಕಾರಿಗಳು ಅಡ್ಡಪಡಿಸಲ್ಲ.
ಹ್ಮ್
ಎನಿ ಟೈಮ್ ನೀವು ಬನ್ನಿ ಒಳಗಡೆ, ಮೆಜರ್ಮೆಂಟ್ ಹಾಕಿ. ಥರ್ಡ್ ಪಾರ್ಟಿ ನನಗೆ ಬರಬಾರ್ದು.
ಹ್ಮ್ ಹ್ಮ್
ನನ್ನ ಕಾಂಪೌಂಡ್ ಒಳಗಡೆಗೆ ಥರ್ಡ್ ಪಾರ್ಟಿ ಅವರು ಯಾರೇ ಆಗಲಿ ಎಂಟ್ರಿ ಆಗಬಾರ್ದು ಅಂತ ಹೇಳಿದ್ಮೇಲೆ ಮತ್ತೆ ಗೌರ್ಮೆಂಟ್ ಅಧಿಕಾರಿಗಳು ಮಾತ್ರ ಒಳಗೆ ಬಿಡ್ತೀನಿ.
ಹ್ಮ್
ಮತ್ತೆ ಚೈನ್ ಹಿಡಿತಾರೆ ಯಾರೋ ಇದೇ ಜಮೀನು ವಿ ಭಾರತಮ್ಮ ಮತ್ತೆ ಇವರು ಫ್ಯಾಮಿಲಿ ದಲಿತರು ಯಾರಿದ್ದಾರೆ ಅವ್ರ ಕೈಲಿ ಚೈನ್ ಹಿಡಿಸ್ತೀನಿ, ನಾನು ಹಿಡಿಯಲ್ಲ.
ಹ್ಮ್
ಇವ್ರು ಸಾಹೇಬ್ರು ಇರ್ತಾರೆ, ನಮ್ಮ ಸರ್ವೆ ಸಾಹೇಬ್ರಿಗೆ ಸಾ- ಸಾಹೇಬ್ರು ಇರ್ತಾರೆ, ಅವ್ರ ಜೊತೆಗೆ ಚೈನ್ ಇಟ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಅವ್ರನ್ನೇ ಕಳಿಸ್ತೀನಿ. ನಮ್ಮ ಜಮೀನು ಒಳಗೆ ಬಿಡ್ತೀನಿ ಅವ್ರನ್ನ.
ಹ್ಮ್
ಅವರೇ ಚೈನ್ ಹಿಡಿತಾರೆ, ಅವರೇ ಅಳತೆ ಮಾಡ್ಕೊ ಬರ್ತಾರೆ, ಒಂದು ರಿಪೋರ್ಟ್ ಕೊಡ್ತಾರೆ. ಸ್ಕೆಚ್ ಮಾಡಿ ನಮ್ಮ ತಾಲೂಕ್ ಸರ್ವೇಯರ್ ಅವರು ಎಷ್ಟು ಎಕರೆಗೆ ನಾನು ಒಟ್ಟು ಪಾಣಿ ಕೊಡ್ತೀನಿ. ಪಾಣಿ ನಂದು ಹನ್ನೆರಡು ಎಕರೆ ಹತ್ತು ಗುಂಟೆ.
ಹ್ಮ್
ಒಟ್ಟು ನಮ್ಮ ಕುಟುಂಬದ ಆಸ್ತಿ, ನಮ್ಮ ದೊಡ್ಡಪ್ಪ ಅದು ನಂದು. ಅದ್ರಲ್ಲಿ ವಿಜಯಮ್ಮ ಹಾಗೂ ವೇಣುಗೋಪಾಲ್ ನಮ್ಮ ತಾಯಿ ಮತ್ತು ನಮ್ಮ ತಂದೆ.
ಹ್ಮ್
ಹತ್ತು ಬಸ್ ಎಷ್ಟಿದೀವಿ? ಆರು ಎಕರೆ ಒಂಬತ್ತು ಗುಂಟೆ ಇದೀವಿ.
ಹ್ಮ್
ಆರು ಎಕರೆ ಒಂಬತ್ತು ಗುಂಟೆ ಅಲ್ಲ, ಆಕ್ಚುಲಿ ಆರು ಎಕರೆ ಹತ್ತು ಗುಂಟೆ ಇರಬೇಕು.
ಹ್ಮ್ ಹ್ಮ್
ನನಗೆ ಒಂದು ಗುಂಟೆ ಶಾರ್ಟೇಜ್ ಇದೆ. ನಮ್ಮ ದೊಡ್ಡಪ್ಪ ವಿ ಶ್ರೀನಿವಾಸಪ್ಪ ಹಾಗೂ ಯಶೋದಮ್ಮ, ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ, ಅವ್ರದ್ದು ಆರು ಎಕರೆ.
ಹ್ಮ್.
ಆರು ಎಕರೆಯಲ್ಲಿ ಅವ್ರು ಹತ್ತು ಬಸ್ ಎಷ್ಟಿದ್ದಾರೆ? ಐದು ಎಕರೆ ಮೂವತ್ತಾರು ಗುಂಟೆ.
ಹ್ಮ್
ಈ ರಿಪೋರ್ಟ್ ಕೊಟ್ಟಿದ್ದಾರೆ, ತಾಲೂಕು ಆಫೀಸಿಂದ ಕೊಟ್ಟಿರುವಂತದ್ದು.
ಹ್ಮ್
ಇದು ಕೊಟ್ಟ ಮೇಲೇನು ನಿನ್ನೆ ದುರುದ್ದೇಶ ಪೂರ್ವಕವಾಗಿ ಬಂದು ಒಂದು ಸ್ಟ್ರೈಕ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾತಕ್ಕಾಗಿ ಮಾಡ್ತಾರೆ? ಈ ಸರ್ವೆ ಡಾಕ್ಯುಮೆಂಟ್ಸ್ ನಿಮಗೆ ತೋರಿಸ್ತಾರೆ ಮೀಡಿಯಾದಲ್ಲಿ.
ಹ್ಮ್
ಇದನ್ನ ತೋರಿಸಿ ಸರ್ವೆ ರಿಪೋರ್ಟ್ ಹದಿನೇಳು ಎಕರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಯಾರೋ ನಮ್ಮ ಸಂದೇಶ್ ಅವರು ಹದಿನೇಳು ಎಕರೆ ರಿಪೋರ್ಟ್ ಕೊಟ್ಟಿದ್ದಾರೆ, ಒತ್ತುವರಿ ತೆರವುಗೊಳಿಸಿ ಅಂತ ಕೊಡ್ತಾರೆ.
ಹ್ಮ್
ನಾನು ಇದಕ್ಕೆ ಹಿಂಬರಕ್ಕೆ ಅಪ್ಲೈ ಮಾಡಿದೆ. ನಾನು ಇನ್ಫ್ಯಾಕ್ಟ್ ನಿನ್ನೆ ಪ್ರೆಸ್ ಮೀಟ್ ಮಾಡೋಣ ಅನ್ಕೊಂಡಿದ್ದೆ.
ಹ್ಮ್
ವಿತೌಟ್ ಡಾಕ್ಯುಮೆಂಟ್ ವೆರಿಫೈ ಮಾಡಿದೆ ಏನು ನಾವು ಮಾಡಬಾರ್ದು ಅಂತ ಹೇಳಿ ನಾನು ಸುಮ್ಮನೆ ಇರ್ತೀನಿ.
ಹ್ಮ್
ನಾನು ಅಪ್ಲೈ ಮಾಡಿದ್ಮೇಲೆ ನಂಗೆ ಒಂದು ಹಿಂಬರ ಕೊಡ್ತಾರೆ.
ಹ್ಮ್
ಸಂದೇಶ್ ಅವ್ರಿಗೆ ಏನ್ ಮಾಹಿತಿ ಕೊಟ್ಟಿದ್ದೀರಾ ತಮ್ಮ ಕಚೇರಿನ ಅಂತ ತಹಸೀಲ್ದಾರ್ಗೆ ನಾನೊಂದು ಲೆಟರ್ ಬರೀತೀನಿ.
ಹ್ಮ್
ಲೆಟರ್ ಬರೆದ್ಮೇಲೆ ನನಗೊಂದು ಕಾಪಿ ಹಿಂಬರ ಕೊಟ್ಟಿದ್ದಾರೆ. ಆ ಹಿಂಬರದಲ್ಲಿ ಏನಿದೆ ಅಂತ ನೋಡಿ. ನಾನು ಜಸ್ಟ್ ಒಂದು ಆರ್ಡರ್ ಓದ್ತೀನಿ, ಇದು ಫುಲ್ ಓದಲ್ಲ, ನಿಮ್ಗೆ ಒಂದು ಕಾಪಿ ಕೊಡ್ತೀನಿ, ನೀವು ಸ್ಕ್ಯಾನ್ ಮಾಡ್ಕೊಳ್ಳಿ.
ಬೇಡ. ಓಕೆ.
ಈ ಆದೇಶ ರಾಜಸ್ವ ನಿರೀಕ್ಷಕರ ವರದಿ ಹಾಗೂ ತಾಲೂಕು ಭೂಮಾಪಕರ ವರದಿಯಂತೆ ಸದರಿ ಜಮೀನಿನ ಅನುಭವಕ್ಕೆ ಹಾಗೂ ಆರ್ ಟಿ ಸಿ ವಿಸ್ತರಣಕ್ಕೆ ತಾಳೆ ಇರುವ ಸಂಬಂಧ ಯಾವುದೇ ಒತ್ತುವರಿ ಇರುವುದಿಲ್ಲ. ಆದ್ದರಿಂದ ತಾವು ಕೋರಿರುವಂತೆ ಕ್ರಮ ಕೈಗೊಳ್ಳಲು ರಹ ಇರುವುದಿಲ್ಲ ಎಂಬುದಾಗಿ ತಮಗೆ ತಿಳಿಯಪಡಿಸಿದೆ ಹಾಗೂ ಉಲ್ಲೇಖದ ತಮ್ಮ ಅರ್ಜಿಯನ್ನು ವಿಲೇಪಡಿಸಿದೆ. ಅರ್ಜಿ ನೀಟಾಗಿದೆ, ಕರೆಕ್ಟ್ ಆಗಿದೆ. ಇವ್ರು ಮತ್ತೆ ಬಂದು ಆಪಾದನೆ ಮಾಡ್ತಾರೆ.
ಯಾರು ಸರ್ ಕೊಟ್ಟಿರೋದು ಇದು ಹಿಂಬರವ?
ಸರ್,
ಯಾರು ಕೊಟ್ಟಿರೋದು ಹಿಂಬರವ ಅಂತ?
ಹಿಂಬರ ನಾನ್ ಕಾಪಿ ಸಂದೇಶ್ ಅವರಿಗೆ, ಯಾಕಂದ್ರೆ ಅರ್ಜಿ ಕೊಟ್ಟ ಸಂದೇಶ್ ಅವರಿಗೆ ಆ ಅರ್ಜಿ ಕೊಟ್ಟಿರೋದು ಎ ಎಸ್ ಎಸ್ ಕೆ ಅನ್ನೋ ಒಂದು ಇದ್ರ ಮೇಲೆ ಅರ್ಜಿ ಕೊಟ್ಟಿದ್ದಾರೆ.
ಸಂದೇಶ ಅವ್ರು ಕೊಟ್ಟಿರೋದು. ಹ್ಮ್ ಹ್ಮ್ ಹ್ಮ್
ಸಂಸ್ಥಾಪಕ ಅಧ್ಯಕ್ಷ ಸಂದೇಶ್ ಅಂತಿದೆ, ಅವ್ರಿಗೆ ಹಿಂಬರ ಕೊಟ್ಟಿದ್ದಾರೆ.
ಅವ್ರು ಕೊಟ್ಟಿರೋದು ಹಿಂಬರ.
ನಾನು ಕಾಪಿ ಕೇಳಿದೆ, ನಾನು ಜೆರಾಕ್ಸ್ ಕಾಪಿ ಕೇಳಿದೆ, ನೀವೇನ್ ಕೊಟ್ಟಿದ್ದೀರಾ?
ಹ್ಮ್
ನಾನು ನಕಲು ಕಾಪಿ ತಗೊಂಡಿದ್ದೀನಿ.
ಹ್ಮ್
ಈ ತರ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ವಿನಾಕಾರಣ. ಯಾತಕ್ಕಾಗಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಒಂದು ನಕಲು ಕೇಳ್ತೀನಿ, ನೀವು ಅವ್ರಿಗೆ ಏನು ಮಾಹಿತಿ ಕೊಟ್ಟಿದ್ದೀರಾ, ನನಗೆ ಡೀಟೇಲ್ಸ್ ಬೇಕು, ನಾನು ನಕಲು ಕಾಪಿಯನ್ನು ಪಡಿತೀನಿ.
ಹ್ಮ್ ಹ್ಮ್
ನಾನು ಅವ್ರಿಗೆ ಏನ್ ಕೊಟ್ಟಿದ್ದೀನಿ, ಇದು ನನ್ನ ಹತ್ರ ಜೆರಾಕ್ಸ್, ಒರಿಜಿನಲ್ ಕಾಪೀಸ್ ಅವ್ರಿಗೆ ಪೋಸ್ಟ್ ಮುಖಾಂತರ ಹೋಗಿರ್ಬೋದು.
ಹ್ಮ್ ಹ್ಮ್
ಕೇಳಿದಕ್ಕೆ ನಾವು ಸ್ಪೀಡ್ ಪೋಸ್ಟಲ್ಲಿ ಹೋಗಿರ್ತದೆ ಸರ್, ಅವ್ರು ತಲುಪಿರ್ತದೆ. ನಿಮ್ಗೆ ಜೆರಾಕ್ಸ್ ಬೇಕು, ನೀವು ಜೆರಾಕ್ಸ್ ತಗೊಳ್ಳಿ, ನಿಮ್ಗೆ ನಾನು ಒರಿಜಿನಲ್ ಕೊಡೋಕ್ಕಾಗಲ್ಲ ಅಂತಾರೆ.
ಹ್ಮ್
ಆಯ್ತು, ನಾನು ಬೇಕಾದ್ರೆ ನಾನು ನಕಲು ಕೊಡಿ, ನಾನು ಅಪ್ಲೈ ಮಾಡಿ ತಗೊಂಡಿದ್ದೀನಿ ಸರ್.
ಈಗ ಈಗ ಏನು ಹೇಳ್ತೀರಾ ಸರ್ ಇದ್ರ ವಿಚಾರ ಈಗ?
ಇದು ಸಿಂಪಲ್.
ಹ್ಮ್
ದಲಿತರನ್ನ ದಯವಿಟ್ಟು ಮಿಸ್ಯೂಸ್ ಮಾಡ್ಕೋಬೇಡಿ. ನಮ್ಮ ನಮ್ಮ ಒಳ ಆಂತರಿಕ ನಮ್ಮ ನಮ್ಮ ಸಮಸ್ಯೆ ನಾವು ಸಿವಿಲ್ ಕೋರ್ಟ್ಗಳಿಗೆ ಹೋಗಿದ್ದೀವಿ, ನಾವು ಅಲ್ಲಿ ಬಗೆಹರಿಸ್ಕೋತೀವಿ.
ಹ್ಮ್
ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಪದೇ ಪದೇ ಸಂಘಟನೆಗಳು ಬಂದು ನಮ್ಮನ್ನ ದಲಿತ ವಿರೋಧಿ, ಭೂಗಳ್ಳರು ಬೇಡ, ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ತಗೋಬಿಟ್ಟಿದ್ದಾರೆ, ಯಾರು ಕೊಟ್ಟಿದ್ದೀವಿ ಒಂದು ರೂಪಾಯಿ? ಅಥವಾ ನಮ್ಮ ಹತ್ರ ಯಾರೋ ಒಂದು ಟೀ ಕಾಫಿ ಅಥವಾ ನೀರು ಕುಡಿದಿದ್ರೆ ನಮ್ಮ ಆರ್ ಐ ಉಮೇಶ್ ಅವರಾಗ್ಬೋದು, ನಮ್ಮ ವಿ ಎ ಗೋವಿಂದ್ ಅವರಾಗ್ಬೋದು, ನಮ್ಮ ತಹಸೀಲ್ದಾರ್ ಅಂತ ಗೀತಾ ಮೇಡಮ್ ಅವರಾಗ್ಬೋದು, ಅಥವಾ ನಮ್ಮ ಡಿ ಟಿ ಆದಂತ ಶ್ರೀಕುಮಾರ್ ಸರ್ ಅವರಾಗ್ಬೋದು.
ಹ್ಮ್
ಯಾರ ಹತ್ರ ಆದ್ರೂ ನಾನು ಅಟ್ಲೀಸ್ಟ್ ನಾನು ಮುಖ ಪರಿಚಯ ಇದೆ ಅಂತಂದು ಕೇಳಿ ನೋಡೋಣ.
ಹ್ಮ್
ನಾನು ಯಾರು ಅನ್ನೋದೇ ಪಾಪ ಅವ್ರಿಗೆ ಗೊತ್ತಿಲ್ಲ, ನಾನು ಹೋಗೇ ಇಲ್ಲ. ಇದೆಲ್ಲ ಸಮಸ್ಯೆ ಆರು ತಿಂಗಳಿಂದ ಹೆಚ್ಚು ಕಮ್ಮಿ ಆದಾಗ ಈ ಯಾವಾಗ ನ್ಯೂಸಲ್ಲಿ ಬರ್ತದೋ ನಾನು ನೋಡಿರಲ್ಲ.
ಒಂದು ವರ್ಷ.
ನಮ್ಮ ರಿಲೇಷನ್ ಕೋಲಾರಿಂದ ಕಳಿಸ್ತಾರೆ, ಇದ್ಯಾವ್ದಪ್ಪ ಇದು ಸಂದೇಶ ಅವ್ರು ಫೇಸ್ಬುಕ್ ಅಲ್ಲಿ ಲೈವ್ ಬಿಟ್ಟಿದ್ದಾರೆ, ನಿಮ್ಮ ಜಮೀನು ವಿರುದ್ಧ ಬರ್ತಾ ಇದೆ, ಏನಿದು? ನಮ್ಮ ರಿಲೇಷನ್ಸ್ ಎಲ್ಲ ನಮ್ಮನ್ನು ಕೇಳ್ತಾರೆ.
ಹ್ಮ್.
ಆವಾಗ ಕಲೆ ಹಾಕ್ತೀನಿ, ಏನಿದು ನನಗೆ ಗೊತ್ತಿಲ್ಲ ಏನ್ ನಡೀತಾ ಇದೆ.
ಹ್ಮ್.
ಅವಾಗೆಲ್ಲ ಮಾಹಿತಿ ತಗೊಂಡಾಗ ನಿಜ ಇವ್ರು ಕೊಟ್ಟಿದ್ದಾರೆ ಅರ್ಜಿಗಳು, ನೋಟಿಸ್ ಇದೆಲ್ಲ ಇಶ್ಯೂ ಮಾಡಿದ್ದಾರೆ ಎಲ್ಲ.
ಹ್ಮ್.
ಅವಾಗ ತಗೊಂಡಾಗ ಅವಾಗಿಂದ ನಾನು ಇದನ್ನ ಗೋತ್ರು ಮಾಡ್ತೀನಿ.
ಹ್ಮ್.
ಇದನ್ನು ಸ್ಟಡಿ ಮಾಡಿದಾಗ ನಾನು ದಾಖಲೆಯಿಂದ ಏನು ಮಾತಾಡೋದು ಬೇಡ ಅಂತ ಪ್ರೆಸ್ ಮೀಟ್ ಕರೆಯಲ್ಲ, ಬೇಡ, ನಮ್ ದಾಖಲೆ ಬರ್ಲಿ, ಅವ್ರೇನಿದೆ ಕಾನೂನು ಪ್ರಕಾರ ನಡೀಲಿ, ಕಾನೂನು ಪ್ರಕಾರ ಏನೇ ನೋಡ್ಕೊಳ್ಳೋಣ, ಏನ್ ಬರ್ತದೋ ವರದಿ ನೋಡ್ಕೊಂಡು ಇದು ಮಾಡೋಣ.
ಹ್ಮ್. ಹ್ಮ್.
ನಾನು ಲಾಸ್ಟ್ ಟೈಮು ಹೇಳಿದ್ರು, ಲಾಸ್ಟ್ ಟೈಮು ಇದು one month back one and back ಮತ್ತೊಂದು ಲೆಟರ್ ಕೊಟ್ಟಿದ್ದಾರೆ ಯಾರಿಗೆ, ನಮ್ಮ ತಹಸೀಲ್ದಾರ್ ಮೇಡಮ್ ಅವ್ರಿಗೆ. ಇದು ಅಧಿಕಾರಿಗಳ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಒಂದು ಸಂಘಟನೆ ಹೆಸರುಗಳು ಹೇಳ್ಕೊಂಡು, ಒಂದು ದಲಿತರ ಹೆಸರು ಯೂಸ್ ಮಾಡ್ಕೊಂಡು ಒಂದು ಮಿಸ್ಬಿಹೇವ್ ಆಗ್ತಾ ಇದೆ ಅಷ್ಟೇ. ಕಾನೂನು ಹೋರಾಟ ಮಾಡಿ, ತಪ್ಪಿದ್ಯಾ ಹಂಡ್ರೆಡ್ ಪರ್ಸೆಂಟ್ ಮಾಡಿ, ಅಧಿಕಾರ ಇದೆ. ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧಿಕಾರ ಕೊಟ್ಟಿದ್ದಾರೆ ಎಲ್ಲರಿಗೂ. ಹಂಗಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಮಾಡಬೇಡಿ. ನೀವು ಆಪಾದನೆ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಪರಿಶೀಲಿಸಿ, ನಿಮ್ಮ ಸ್ಟಡಿ ನೀವು ಮಾಡಿ, ಕರೆಕ್ಟ್ ಆಗಿದೆಯಾ ಎಸ್ ಫೈಟ್ ಮಾಡಿ, ಇಲ್ವಾ ಅದು ಹಿನ್ನೆಲೆ ಏನು. ಇವರು ಮಾತಾಡಿದ್ರೆ ನಮ್ಮ ಸಂದೇಶ ಅವರು ನಮ್ದು ಎಂಟು ಎಕರೆ ಎಂಟು ಎಕರೆ ಅಂತಾರೆ. ಒಂದು ಬೇಸಿಕ್ ಕಾಮನ್ ಥಿಂಗ್, ನಂದು ಎಂಟು ಎಕರೆ ಅಲ್ಲ ಹನ್ನೆರಡು ಎಕರೆ ಹತ್ತು ಗುಂಟೆ. ನೀವು ಪಾಣಿ ತಗೊಂಡ್ರೆ, ಇದೇ ಪಾಣಿ ಕಾಪಿ ತೋರಿಸ್ಕೊಂಡೆ ನಮ್ಮ ಸಂದೇಶ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪಾಣಿ ಕಾಪಿಯಲ್ಲೇ ಇದೆ ನಮ್ಮ ಕುಟುಂಬದ ನಾಲ್ಕು ಹೆಸರು, ಹನ್ನೆರಡು ಎಕರೆ ಹತ್ತು ಗುಂಟೆ ಇದೆ, ಪದೇ ಪದೇ ಎಂಟು ಎಕರೆ ಅಂತಾರೆ. ಇವ್ರು ಕೊಟ್ಟಿರೋದೇನು, ಇವ್ರ ಅರ್ಜಿಯಲ್ಲೂ ನೋಡಿ, ಮನೆ ತಹಸೀಲ್ದಾರ್ ಅವ್ರಿಗೆ ಒಂದು ಅರ್ಜಿ ಕೊಡ್ತಾರೆ ನಮ್ಮ ಸಂದೇಶ ಅವರು, ಎ ಎಸ್ ಎಸ್ ಕೆ ಇಂದ ಒಂದು ಅಫಿಷಿಯಲ್ ಲೆಟರ್ ಬರ್ತದೆ.
ಹ್ಮ್.
ಇದನ್ನೇನು, ಬಡವರ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದು ದಲಿತರ ಜಮೀನನ್ನು ಉಳಿಸಲು ಕೋರಿ.
ಹ್ಮ್.
ಇದರಲ್ಲಿ ಏನ್ ಮಾಡಿದ್ದಾರೆ, ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈಕೂರು ಹೋಬಳಿ ಎಂ ಬೈಪಲ್ಲ ಗ್ರಾಮದ ಸರ್ವೆ ನಂಬರ್ ಹನ್ನೆರಡರಲ್ಲಿ ಸರ್ಕಾರಿ ಗೋಮಾಳ ಜಮೀನು ಐವತ್ಮೂರು ಎಕರೆ ಜಮೀನಿದ್ದು, ಈ ಜಮೀನಿನಲ್ಲಿ ಹಲವು ದಲಿತರು ಬೆಳೆ ಬೆಳೆದುಕೊಂಡು ಜೀವನ ನಡೆಸುತ್ತಿದ್ದಾರೆ. ಈ ಜಮೀನಿನಲ್ಲಿ ಶ್ರೀನಿವಾಸ್, ವೇಣುಗೋಪಾಲ್, ಯಶೋದಮ್ಮ ಅವರ ಹೆಸರಲ್ಲಿ ಎಂಟು ಎಕರೆ ಜಮೀನಿದ್ದು, ಇವರುಗಳು ದಲಿತ ರೈತರನ್ನು ಎದುರಿಸಿ ಅವರ ಜಮೀನು ಕಬಳಿಸಿಕೊಂಡು ಸುಮಾರು ಇಪ್ಪತ್ತು ಎಕರೆ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುತ್ತಾರೆ. ಇದ್ರ ಮೇಲೆ ಕ್ರಮ ಕೈಗೊಂಡಿ ಅಂತ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಬೇಸಿಕ್ ಥಿಂಗ್, ನಾವು ಬೇಸಿಕ್ ನಮ್ದು ಏನು ಪ್ರಿಲಿಮಿನರಿ ನೀವು ನೋಡ್ಕೊಂಡ್ರು ಪಾಣಿ ತಗೊಂಡ್ರೆ ಪಾಣಿ ಎಲ್ಲ ನಮ್ಮ ಹೆಸರು ಬರ್ತದೆ. ಒಟ್ಟು ಕುಟುಂಬದ ಎಷ್ಟಿದೆ, ಹನ್ನೆರಡು ಎಕರೆ ಹತ್ತು ಗುಂಟೆ ಇದೆ, ನಮ್ದು ಪೊಸಿಷನ್ ಇದೀವಿ, ಚೆಕ್ ಬಂದಿ ಇದೀವಿ, ಫೆನ್ಸಿಂಗ್ ಹಾಕಿದ್ವಿ. ನಿನ್ನೆ ಅರ್ಧ ರಾತ್ರಿಯಲ್ಲಿ ಹಾಕಿರುವಂತ ಫೆನ್ಸಿಂಗ್ ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫೆನ್ಸಿಂಗ್ ಹಾಕಿದೀನಿ. ಅವತ್ತಿನ ಬೆಳೆ ಮಾಡ್ಕೊ ಬರ್ತಾ ಇದೀವಿ. ಬೆಳೆ ದೃಢೀಕರಣ ಪತ್ರಗಳು ಇದಾವೆ. ಪ್ಲಸ್ ಕೃಷಿ ಹೊಂಡ ಓಡಿಸಿದೀನಿ, ಬೋರ್ ಇದೆ, ಬೋಲಾರ್ ಒಂದು ಸೋಲಾರ್ ತಗೊಂಡಿದ್ದೀನಿ, ಸ್ಕೀಮಲ್ಲಿ ತಗೊಂಡಿದ್ದೀನಿ, ಸಬ್ಸಿಡಿ ಆಗಿದೆ, ಕೋಳಿ ಫಾರ್ಮ್ ಮಾಡಿದ್ದೀನಿ ಈಗ ಇತ್ತೀಚೆಗೆ.
ಹ್ಮ್.
ಕೋಳಿ ಫಾರ್ಮ್ಗೆ ಒಂದು ಲೀಗಲ್ ಒಪಿನಿಯನ್ ತಗೋತೀನಿ ನಾನು, ಇಲ್ಲ ಸರ್ ಲೀಗಲ್ ಸ್ಕ್ರೂಟಿನಿ ರಿಪೋರ್ಟ್ ಅಂತ ತಗೋತೀನಿ ನಾನು. ಯಾವುದು ಇದೇ ಜಮೀನಿಗೆ ಒಂದೂವರೆ ಕೋಟಿ ರೂಪಾಯಿ ಸಾಲ ಮಾಡಿದ್ದೀನಿ ನಾನು ಕೆನರಾ ಬ್ಯಾಂಕ್ ಅಲ್ಲಿ.
ಹ್ಮ್. ಹ್ಮ್.
ಒಂದೂವರೆ ಕೋಟಿ ರೂಪಾಯಿ ಪೋಲ್ಟ್ರಿ ಲೋನ್ ತಗೊಂಡಿದ್ದೀನಿ, ನಡೀತಾ ಇದೆ ನನ್ನ ಪೋಲ್ಟ್ರಿ.
ಹ್ಮ್.
ಲೀಗಲ್ ಒಪಿನಿಯನ್ ಕೊಟ್ಟಿದ್ದಾರೆ. ನನ್ನ ಡಾಕ್ಯುಮೆಂಟ್ಸ್ ಏನೇನು ಕೊಟ್ಟಿದ್ದಾರೆ ಎಲ್ಲ ಕೊಟ್ಟು ಇದಕ್ಕೂ ಒಂದು ಅಬ್ಜೆಕ್ಷನ್ ಮಾಡ್ತಾರೆ. ಯಾರು? ನಮ್ಮ ವಿ ಮುನಿಯಪ್ಪ ಅವರು ಎತ್ಕೊಂಡು ಹೋಗಿ ಎಂ ಜಿ ರೋಡಲ್ಲಿ ಹೆಡ್ ಆಫೀಸಲ್ಲಿ ಒಂದು ಅರ್ಜಿ ಕೊಡ್ತಾರೆ.
ಹ್ಮ್ ಹ್ಮ್
ಆ ಜಮೀನ್ ನಂದು, ಅವ್ರದಲ್ಲ. ಅವ್ರು ಏನ್ ಮಾಡ್ತಾರೆ, ಮತ್ತೆ ಸೆಕೆಂಡರಿ ಒಪಿನಿಯನ್ ಬರೀತಾರೆ ಹೆಡ್ ಆಫೀಸ್ ಅವರು.
ಹ್ಮ್
ಅಷ್ಟೊತ್ತಿಗೆ ನನ್ಗೆ ಒಂದು ಅರವತ್ತು ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ, ರಿಲೀಸ್ ಆಗಿರ್ತದೆ, ಒಂದು ಹಂತದಲ್ಲಿ ಇರ್ತದೆ ಕನ್ಸ್ಟ್ರಕ್ಷನ್.
ಹ್ಮ್ ಹ್ಮ್
ಮತ್ತೆ ಅಬ್ಜೆಕ್ಷನ್ ಮಾಡಿದಾಗ ಮತ್ತೆ ಒಂದು ಮೂರು ತಿಂಗಳು ಡಿಲೇ ಆಗುತ್ತೆ ನಮಗೆ. ಮತ್ತೆ ಒಂದು ಸೆಕೆಂಡರಿ ರಿಪೋರ್ಟ್ ಕೊಡ್ತಾರೆ.
ಹ್ಮ್
ಸೆಕೆಂಡರಿ ರಿಪೋರ್ಟ್ ಅಲ್ಲಿ ಇವೆಲ್ಲ ನನ್ನ ದಾಖಲೆ, ಅವ್ರ ಎಕ್ಸ್ಟ್ರಾ ದಾಖಲೆ ಏನೇನು ಕೇಳಿರ್ತಾರೋ ಆ ದಾಖಲೆಗಳು ಕೊಟ್ಟು ಮತ್ತೆ ಸೆಕೆಂಡರಿ ಲೀಗಲ್ ಒಪಿನಿಯನ್ ತಗೊಂಡು ಮತ್ತೆ ನಾನು ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊತೀನಿ.
ಹ್ಮ್ ಹ್ಮ್ ಈಗ ಒಟ್ಟಾರೆಯಾಗಿ ಏನ್ ಹೇಳ್ತೀರಿ ಸರ್ ಕಡೆಯದಾಗಿ ಅವ್ರಿಗೆ?
ಸರ್, ಕಡೆ ಪಕ್ಷದಲ್ಲಿ
ಹಾಂ, ಅವ್ರಿಗೆ ಏನು ಹೇಳ್ತೀರಾ ಅಂತ?
ಸರ್, ಇದು ನಮ್ಮ ಕುಟುಂಬದ ವಿಚಾರ.
ಹೌದು.
ಸಿವಿಲ್ ಕೋರ್ಟ್ ಹೋಗಿದೆ, ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ.
ಹ್ಮ್
ಇವರು ದಲಿತರು ಅಂತ ಯಾರು ಹೇಳ್ತಾರೋ, ಇವರು ಆಲ್ರೆಡಿ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ.
ಹ್ಮ್
ಶ್ರೀಮತಿ ಭಾರತಮ್ಮ, ಶ್ರೀಮತಿ ಲಕ್ಷ್ಮಮ್ಮ ಅನ್ನೋರು ಕೇಸ್ ನಡೀತಾ ಇದೆ, ಕೋರ್ಟಲ್ಲಿ ಇದೆ.
ಹ್ಮ್ ಓಕೆ.
ಕೋರ್ಟಲ್ಲಿ ಏನಾಗುತ್ತೋ ನೋಡಿ, ಕೋರ್ಟಲ್ಲಿ ಏನಾಗುತ್ತೋ ನೋಡಿ. ಈಗ ಆಲ್ರೆಡಿ ತಹಸೀಲ್ದಾರ್ ತಹಸೀಲ್ದಾರ್ ಮೇಡಮ್ ಅವರು ಸರ್ವೆ ಮಾಡಿದ್ರು, ರಿಪೋರ್ಟ್ ಹಾಕಿದ್ರು.
ಹ್ಮ್
ರಿಪೋರ್ಟ್ ಪ್ರಕಾರ ನಮ್ಗೆ ಒತ್ತುವರಿ ಇಲ್ಲ ಅಂತ ಬಂದಿದ್ದೆ.
ಹ್ಮ್
ನೀವು ಪದೇ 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 ನಮ್ಮನ್ನು ತೇಜೋವಧ ಮಾಡ್ತಾ ಇದ್ದೀರಾ. ಒಂದು ವಿಡಿಯೋದಲ್ಲಿ ಹೇಳ್ತೀರಾ, ಅವ್ರು ಇದ್ರೆ ಅವ್ರು ಡಿಫಾರ್ಮೇಶನ್ ಕೇಸ್ ಹಾಕೊಳ್ಳಿ ಬಿಡ್ರಿ ರೇ ಅಂತಾರೆ.
ಹ್ಮ್ ಹ್ಮ್
ಯಾರು? ನಮ್ಮ ಸಂದೇಶ ಅವರು. ಒತ್ತುವರಿ ಇದೆ ಅವ್ರದ್ದು ಅಂತ. ಅವಾಗ ಪಾಪ ಗೊತ್ತಿರಲ್ಲ ಅವ್ರಿಗೆ.
ಹ್ಮ್
ನಿಮ್ಗೆ ಒಂದು ತೋರಿಸ್ತೀನಿ ನಾನು ಒಂದು ವಿಡಿಯೋ, ಒಂದು ವಿಡಿಯೋದಲ್ಲಿ ಹೇಳ್ತಾರೆ ಡಿಫಾರ್ಮೇಶನ್ ಕೇಸ್ ಹಾಕೊಳ್ಳಿ.
ಹ್ಮ್
ಈಗ ಏನಾದ್ರು ನಾನು ಸುಮ್ಮನೆ ಇದಾರೆ ಏನೋ ಬಿಡುವ, ಎಲ್ಲ ಅವ್ರ ರಿಪೋರ್ಟ್ ತಗೊಂಡಿದ್ದಾರೆ, ಅವ್ರಿಗೆ ಗೊತ್ತಾಗಿದೆ, ವಾಸ್ತವಾಂಶ ಗೊತ್ತಿದೆ.
ಹ್ಮ್
ಪಾಪ ಅವ್ರಿಗೆ ವಾಸ್ತವಾಂಶ ತಿಳಿಸೋರಿಲ್ಲ.
ಹ್ಮ್
ಇಲ್ಲಿ ಕರೆಕ್ಟ್ ಆಗಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಲ್ಲ. ಯಾಕಂದ್ರೆ ಅಲ್ಲಿರೋ ನಮ್ಮ ಅಣ್ಣ ಆತನ ಪಕ್ಕದಲ್ಲಿ, ಆತನು ಹೇಳಿದ್ದೆ ಆತನ ಪಾಪ ಅರ್ಥ ಆಗೋದು.
ಹ್ಮ್ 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 ಹ್ಮ್
ಆತನಿಗೆ ಒಂದು ವಿಷಯ ಮುಟ್ಸ್ಲಿ, ತಲುಪಿಸ್ಲಿ ಅಂತಿದ್ವಿ. ರಿಪೋರ್ಟ್ಸ್ ಎಲ್ಲ ಹೋಗಿರ್ತದೆ, ಇನ್ನೇನ್ ಸಮಸ್ಯೆ ಇರಲ್ಲ ಅನ್ಕೊಂಡಿದ್ವಿ. ಬಟ್ ನೋಡಿದ್ರೆ ಮತ್ತೆ ನಿನ್ನೆ ಬಂದು ನಮ್ಮ ಮೇಲೇನೆ ಒಂದು ಆರೋಪ ಮಾಡಿದ್ದಾರೆ.
ಇರ್ಲಿ ಬಿಡಿ ಸರ್, ನೋಡ್ಕೊಳ್ಳೋಣ ಬಿಡಿ, ಏನಿರ್ಲಿ
ಸರ್, ಇಲ್ಲ, ವಿಡಿಯೋದಲ್ಲಿ ಇದೆ,
ಇರ್ಲಿ ಬಿಡಿ ಸರ್.
ಇದು ಸರ್ವೆ ಮಾಡಿರುವಂಥದ್ದು ಸರ್.
ಹ್ಮ್
ನನ್ನ ಫೋನಲ್ಲೇ ನಾನು ಸೆರೆ ಹಿಡಿದಿರ್ತೀನಿ. ಸರ್ವೆ ಮಾಡಿದ್ದಾರೆ.
ಹ್ಮ್
ಸರ್ವೆ ಪ್ರಕಾರನೇ ಈಗೇನು ಅಲ್ಲಿ ಯಾರು ಚೈನ್ ಹಿಡಿತಾ ಇದ್ದಾರೆ, ಈ ಪಾಣಿದಾರರೇ, ಈ ದಲಿತರು ಅಂತ ಯಾರು ಹೇಳಿದಾರೋ, ಚೈನು ನಾವು ಹಿಡಿಯಲ್ಲಪ್ಪ, ನೀವೇ ಇಟ್ಕೊಳ್ಳಿ, ನಮಗ್ ಬೇಡ, ನಮ್ದು ನೀವೇ ಸರ್ವೆ ಮಾಡ್ಕೊಳ್ಳಿ ಅಂತ ಹೇಳಿರ್ತೀನಿ, ಮಾಡಿರ್ತಾರೆ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಅವ್ರು ಒಂದು ಮಾತು ಹೇಳ್ತಾರೆ ಸಂದೇಶ್ ಅವರು, ಹಂಗೇನಾದ್ರು ಇದ್ರೆ ಕಾನೂನು ಎದುರಾಗಿದ್ರೆ ಅವ್ರು ಬೇಕಾ ಡಿಫಾರ್ಮೇಶನ್ ಕೇಸ್ ಹಾಕೊಳ್ಳಿ ಅಂತ.
ಹ್ಮ್ ಹ್ಮ್
ಇದೇ ತರ ತಾವು ನಮ್ಮನ್ನ ತೇಜೋವಧ ಮಾಡ್ತಾ ಇದ್ರೆ ಡೆಫಿನೆಟ್ ಆಗಿ ನಾನು ಕಾನೂನು ಹೋರಾಟ ಮಾಡಲೇಬೇಕಾಗ್ತದೆ.
ಹ್ಮ್
ದಯವಿಟ್ಟು ನೀವೇನಾದ್ರು ನಮ್ಮ ಮೇಲೆ ಆಪಾದನೆ ಮಾಡ್ಬೇಕಾದ್ರೆ ಪರಿಶೀಲಿಸಿ ಪರಿಶೀಲಿಸಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ತಗೊಂಡು ಮತ್ತೆ ಆರೋಪ ಮಾಡಿ. ಪದೇ ಪದೇ ತಾವು ದಯವಿಟ್ಟು ದಲಿತರ ಜಮೀನನ್ನ ಭೂಗಳ್ಳರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಪದೇ ಪದೇ ಹೇಳ್ಬೇಡಿ, ದಯವಿಟ್ಟು ನಿಲ್ಲಿಸಿ. ತಮ್ಗೇನಾದ್ರೂ ಇದ್ದರೆ ದಯವಿಟ್ಟು ಕಾನೂನು ಹೋರಾಟ ಮಾಡಿ ನೀವು. ನಾನು ಇಲ್ಲ ಅಂತ ಹೇಳ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ, ಮಾಡಿ, ನಾನು ಬೇಡ ಅನ್ನಲ್ಲ. ವಾಸ್ತವಾಂಶ ತಿಳ್ಕೊಂಡು ಮಾಡಿ. ಪದೇ ಪದೇ ತೇಜೋವಧೆ ತೆಗಿಬೇಡ್ರಿ. ನಿನ್ನೆ ನಮ್ಮ ಹೆಸರು ತೆಗ್ದಿ, ನಿನ್ನೆ ತಾವು ನಮ್ಮ ನಮ್ಮ ತಂದೆದು ನಮ್ಮ ತ ದೊಡ್ಡಪ್ಪದ ಹೆಸರು ತೆಗ್ದಿಲ್ಲ ಅಂದ್ರೆ ನಾನು ಮಾತಾಡ್ತಾನೆ ಇಲ್ಲ. ನೀವು ಸರ್ಕಾರಿ ಜಮೀನಿಗೆ ನೀವು ಫೈಟ್ ಮಾಡ್ತಾ ಇದ್ರೆ ಫೈಟ್ ಮಾಡಿ, ನನ್ನ ಅಬ್ಜೆಕ್ಷನ್ ಇಲ್ಲ. ಅಲ್ಲಿ ಸೆಂಟ್ರಲ್ ಒಂದು ವಿಡಿಯೋದಲ್ಲಿ ಒಂದು ನಿನ್ನೆ ನಾನು ಸಾಮಾಜಿಕ ತಾಣದಲ್ಲಿ ಒಂದು ವಿಡಿಯೋ ನೋಡಿದಾಗ ವಿ ಶ್ರೀನಿವಾಸಪ್ಪ ಹಾಗೂ ವೇಣುಗೋಪಾಲ್ ಅನ್ನೋ ಅವ್ರ ಹೆಸರು ಬರ್ತದೆ. ಆ ಹೆಸರು ಬಂದಿದ್ದಕ್ಕಾಗಿ ನಾನು ಇವತ್ತು ಪ್ರೆಸ್ ಮೀಟ್ ಮಾಡಿ ತಮಗೆ ತಿಳಿಸ್ತಾ ಇದ್ದೀನಿ, ನೇರವಾಗಿ ತಿಳಿಸ್ತಾ ಇದ್ದೀನಿ. ಏನಾದ್ರೂ ಇದ್ರೆ ದಯವಿಟ್ಟು ತಮ್ಮ ಕಾನೂನು ಹೋರಾಟ ಕೋರ್ಟ್ ಇದೆ, ಕೋರ್ಟಲ್ಲಿ ಆಲ್ರೆಡಿ ಹೋಗಿದ್ದಾರೆ, ಏನಾಗುತ್ತೋ ಇಲ್ಲಿ ಫೈಟ್ ಮಾಡಿ ತಾವು ದಯವಿಟ್ಟು. ಆಲ್ರೆಡಿ ಇದಕ್ಕೆ ನನಗೆ ಆಲ್ರೆಡಿ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಇದೆ.
ಹ್ಮ್
ಪದೇ ಪದೇ ದಯವಿಟ್ಟು ಅಧಿಕಾರಿಗಳು ದುರ್ಬಳಕೆ ಮಾಡ್ಕೋಬೇಡಿ. ಅಧಿಕಾರಿಗಳು ಅಷ್ಟು ಕೊಟ್ಬಿಟ್ಟಿದ್ದಾರೆ, ಇಷ್ಟು ಕೊಟ್ಬಿಟ್ಟಿದ್ದಾರೆ, ದಯವಿಟ್ಟು ಹೇಳ್ಬೇಡಿ. ನಾನು ಯಾರಿಗೂ ಕೊಟ್ಟಿಲ್ಲ, ನಾನು ಕೊಡೋಂಥವನು ಅಲ್ಲ, ನನ್ನ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದೆ, ನಾನು ಯಾಕೆ ಕೊಡಬೇಕು ನನ್ನ ಜಮೀನಿಗೆ?
ಹ್ಮ್
ನನ್ನ ಜಮೀನು ನಾನು ಯಾರಾದ್ರೂ ಕೊಡ್ಬೇಕಲ್ಲ? ನಾನು ಕ್ಲಿಯರ್ ಆಗಿ ಕೋರ್ಟಲ್ಲೂ ಆಗಿದೆ. ಮತ್ತೆ ನಮ್ಮ ತಂದೆ ಮತ್ತೆ ನಮ್ಮ ದೊಡ್ಡಪ್ಪ ಅವ್ರು ಪಾರ್ಟಿಷನ್ ಹೋಗಿದ್ದಾರೆ ಎರಡ್ ಸಾವಿರದ ಹತ್ತೊಂಬತ್ತರ. ಅವ್ರು ಕೋರ್ಟ್ ಮುಖಾಂತರ ವಿಭಾಗ ಮಾಡ್ಕೊಂಡಿದ್ದಾರೆ, ನಮ್ಮ ತಂದೆ ಮತ್ತೆ ನಮ್ಮ ದೊಡ್ಡಪ್ಪ. ನಮ್ದು ಕಾನೂನು ಪ್ರಕಾರ ಕ್ಲಿಯರ್ ಆಗಿದೆ.
ಇರ್ಲಿ ಬಿಡಿ, ಅದೆಲ್ಲ ಹೇಳಿದ್ರಿ ಬಿಡಿ ಸರ್. ಅಷ್ಟೇ, ನಿಮ್ದೇನು ಏನೇ ಮಾಡ್ಬೇಕಂದ್ರೆ ಪರಿಶೀಲಿಸಿ ಮಾಡಿ, ಮುಂದೆ ಏನಾರ ಮಾಡಿದ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ.
ಪರಿಶೀಲಿಸಿ ಮಾಡಿ ಕಾನೂನು ಹೋರಾಟ ಮಾಡ್ಬೇಕಾಗುತ್ತೆ.
ಸರಿ ಸರ್, ಓಕೆ
Thank you sir, ಧನ್ಯವಾದಗಳು ಸರ್. ಎಲ್ಲ ಸಮಸ್ತ ಮುಳಬಾಗಿಲು ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ.
ಓಕೆ
ಧನ್ಯವಾದಗಳು ಸರ್ ತಮ್ಮೆಲ್ಲರಿಗೂ.
ಓಕೆ.